ಮಾಡ್ಬೇಕಾದ್ರೆ ವಿಶೇಷವಾಗಿ ಹೆಣ್ಣು ಮಕ್ಕಳ ಮನರಂಜನೆಗಾಗಿ ಮಕ್ಕಳು ಜಾತ್ರೆ ಒಳಗ ತಾಯಂದ್ರ ಹೆಂಗ್ ಕಾಡ್ತಾವ, ಅವ್ರು ಹೆಂಗ್ ಸಮಾಧಾನ ಮಾಡ್ತಾರ. ಈ ಮಕ್ಕಳು ಏನ್ ಮಾಡ್ರಿ, ಜಾಸ್ತಿ ಗಂಡು ಮಕ್ಕಳು ಏನ್ ಮಾಡ್ತಾರಪ್ಪ ಅಂದ್ರೆ ಹೆಣ್ಮಕ್ಳ ಕೊಟ್ಟು ಬಿಡ್ತಾರೆ ಈ ಕೂಸಿನ. ಅವ್ರು ಬಹಳ ಸಹನೆಯಿಂದ ಬಹಳ ಪ್ರೀತಿಯಿಂದ ಮಕ್ಕಳನ್ನ ಸಾಕ್ತಿರ್ತಾರೆ. ಯಾಕಂದ್ರ ವಿಶೇಷವಾಗಿ ಮನೆಯೊಳಗೆ ಅಡಿಗೆ ಮಾಡಿಬಿಟ್ಟಿರೋದು ಮಕ್ಕಳು. ಜಾತ್ರೆ ಬಂದ ತಕ್ಷಣ ಜಾತ್ರೆ ಒಳಗೆ ಅದು ಬೇಕು, ಗಾಡಿ ಬೇಕು ಅಂತ ಕಾಡ್ತಾವ. ಅವ್ರು ಹೆಂಗ ಕಾಡ್ತಾರ ಮಕ್ಕಳು, ಅವ್ರು ಹೆಂಗ್ ಸಮಾಧಾನ ಮಾಡ್ತಾರ ನೋಡ್ರಿ. ವಿಶೇಷವಾಗಿ ಈ ಹಾಸ್ಯಕ್ಕಾಗಿ ಮಾತ್ರ ಅಂತ ಹೇಳ್ತಾ ಹಿಂಗ ಬರ್ತಾನ್ರಿ ಆ ಹುಡುಗ. ಆಟಿಕೆ ಸಾಮಾನು ಅಂಗಡಿ ನೋಡ್ತಾನು.
ಮಮ್ಮಿ, ನನ್ನ ಗಾಡಿ ಬೇಕ. ಮಮ್ಮಿ, ನನ್ನ ಗಾಡಿ ಬೇಕ. ಮಮ್ಮಿ.
ಅವಾಗ ಕೆಲವ್ರು ಹೆಣ್ಮಕ್ಳು ನೋಡಂಗಿಲ್ಲ ಕಡೆ ತಿರುಗಿ ನೋಡಿದ್ರ 500 ರೂಪಾಯಿ ಹೋಯ್ತ. ಈಗ ತಿರುಗಿ ನೋಡಂಗಿಲ್ಲ ಅವ್ರು. ಅವ್ರಿಗೆ ಶುರು ಮಾಡ್ತಾರ, ಆ ಸರ ಹೆಂಗ್ರಿ, ಅದ್ ಮ್ಯಾಲಿಂದ ನೋಡ್ರಿ ಮ್ಯಾಲೆ.
ಮಮ್ಮಿ, ಶುರುವಾತು ಇದ್ರು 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 ಇದ್ರು. ಒಳ್ಳೆ ಇದ್ರು, ಇಲ್ಲಿ ಬಂದು ಇದು ಶುರು.
ಇವ್ರ ಅಪ್ಪನ ಹೇಳಿದ ಕರ್ಕೊಂಡು ಹೋಗಂತ ಹೋಗ್ಲಿಲ್ಲ ಅವ. ಮತ್ತೆ ನಾ ಜೊತೆ ಕಳ್ಸಲ್ಲ. ಇದ್ರ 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 ಇದ್ರ. ಯವ್ವ, ಬೆಳಗಿಂದ ಶುರು ಮಾಡತ್ತೆ. ಯವ್ವ, ಕುಂದ್ರ ಕುಂದ್ರ ಬಿಡುವ ಅಂತ, ನಿಂತ್ರ ಬಿಡುವ ಅಂತ ಆ ಹಿಟ್ಟಿನ ಡಬ್ಬಿ ತಲೆ ಮಟ್ಟ ಹಾಕೊಂಡ್ಬಿಟ್ಟೈತಿ. ಏನು ಸುಮ್ಮನೆ ಬನ್ನಿ ಬರದು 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 ಸಾಕಾಗೈತೆ ಯವ್ವ. ಇಲ್ಲಿ ಬಂದ್ರೆ ಇದು ಶುರು. ನೀ ಸುಮ್ಮನೆ ಮಾತು ಹೇಳ. ಹಿಂಗ ಬೈತಿರ್ತಾನ ಮಕ್ಕಳಿಗ. ಈಗ ಸುಮ್ಮನೆ ಇರಂಗಿಲ್ಲ, ಶುರು ಮಾಡ್ತಾನೆ ಮತ್ತೆ.
ನನಗೆಲ್ಲ ಗೊತ್ತದ ಅಲ್ಲ, ಬರೇ ಎಲ್ಲ ನೀನ ತಗೊಳಕತ್ತಿಲ್ಲ.
ಮನ್ಯಾಗ ಪಪ್ಪ ಗಾಡಿ ಕೊಡ್ಸೋದು 500 ರೂಪಾಯಿ ಕೊಟ್ಟಣ.
ಬರೇ ಎಲ್ಲ ನೀನ ತಗೊಳಕತ್ತಿ.
ಬೌ ತಗೊಳ್ದು, ವ್ಯಾನಿಟಿ ಬ್ಯಾಗ್ ತಗೊಳ್ದು,
ಆಮೇಲೆ ಸರ ತಗೊಳುದು, ಆಮೇಲೆ ಬಳಿ ತಗೊಳುದು, ಬರೇ ಎಲ್ಲ ನೀನ ತಗೊಳಕತ್ತಿ. ನನಗೇನ ಕೊಡ್ಸವಲ್ಲೆ? ನನ್ನ ಗಾಡಿ ಬೇಕ.
ಇನ್ನು ಮಕ್ಕಳು ಹೋಗ್ಬೇಕಾದ್ರೆ ಇನ್ನೊಂದು ವಿಶೇಷವಾಗಿ ಆ ಬೆಕ್ಕುಗಳ ಜಗಳ. ಕೆಲವರು ಹೆಣ್ಮಕ್ಳು ಏನ್ ಮಾಡ್ತಾರಂದ್ರೆ ಹಾಲೆ ಪಾಟ್ ಮಲ್ಕೊಂಡ್ಬಿಟ್ಟಿರ್ತಾರ. ಬೆಳಿಗ್ಗೆ ಎದ್ದು ನೋಡುವಾಗ ಹಾಲಿನ ಬೊಗಣಿ ಡಬ್ಬ ಹೋಗ್ಬಿಟ್ಟಿರ್ತಾರೆ. ಸಿಟ್ಟು ಬಂದು ಬಿಡ್ತತೆ. ಯವ್ವ, ಹಾಟಿನ ಬೆಕ್ಕ ಎಲ್ಲ ಹಾಲು ಚೆಲ್ಲಿ ಹೋಗೈತೆ,
ಇದು ಬರ್ಲಿದ್ರೆ ಬಿಡಂಗಿಲ್ಲ ಅಂತ
ಬಾಗಿಲು ಹಾಕಿ ಬ್ಯಾರೆ.
ಬೆಕ್ಕ ಬಾಗಿಲ ಹಾಕಿ ಬಡದು ಬಿಡ್ತಾರ್ರಿ. ಹಾಲು ಚೆಲ್ಲಿರುವ ಬೆಕ್ಕು ಬೇರೆ, ಬಾಗಿಲ ಹಾಕಿ ಬಡಿಸ್ಕೊಂಡ್ರು ಬೆಕ್ಕು ಬೇರೆ. ಬಾಗಿಲ ಹಾಕಿ ಬಡಿಸ್ಕೊಂಡ್ರು ಬೆಕ್ಕು ಹಾಲು ಚೆಲ್ಲಿರೋ ಜೊತೆ ಬೆಕ್ಕಿನ ಜೊತೆ ಜಗಳ ಮಾಡ್ಬೋದು. ಹೆಂಗ ಜಗಳ ಮಾಡ್ತಾವ ಬೆಕ್ಕುಗಳು ಮಧ್ಯರಾತ್ರಿ ಅಂದ್ರೆ ಭಯಾನಕವಾಗಿ ಜಗಳ ಮಾಡ್ತಾವ. ಹೆಂಗ? ಇನ್ನು ಬೆಕ್ಕುಗಳು ಜಗಳ ಮಾಡ್ಬೇಕಾದ್ರೆ ಇನ್ನೊಂದು ತಮ್ಮನ್ನೊಂದು ಧ್ವನಿ ತಗೊಂಡ್ಬರ್ತೀನಿ, ತಾವೇ ಗೆಸ್ ಮಾಡ್ಬೋದು.
ನೀವ ನೋಡಿ ಎಲ್ಲಿ ನೋಡತ್ತಲ್ಲ ನೋಡಿ ಸ್ಟ್ಯಾಂಡು.
ಇನ್ನೊಂದು ಧ್ವನಿ ತಗೊಂಡ್ಬರ್ತೀನಿ. ಈ ಧ್ವನಿ ಮಾಡ್ಬೇಕಾದ್ರೆ ಇನ್ನೊಂದು ಹಂದಿಗಳ ಧ್ವನಿ ತಗೊಂಡ್ಬರ್ತೀನಿ. ಯಾವ ರೀತಿ ಸುಮ್ಮನೆ ಅದೊಂದು ಮಿಮಿಕ್ರಿ, ನಾವು ಮಿಮಿಕ್ರಿ ಅಂತ ತಗೊಂತೀವಿ. ಇವಾಗ ಬೇರೆ ರೂಪಕ್ಕೆ ಹೋಗ್ಬೇಡ್ರಿ. ಹಂದಿಗಳ ಧ್ವನಿ ಯಾವ ರೀತಿ ಇರ್ತದೆ ತಮ್ಮ ಮುಂದೆ. ಮುಸುರೆ ಸಲುವಾಗಿ ಜಗಳ ಮಾಡ್ತಾವ. ಇನ್ನೊಂದು ಧ್ವನಿ ತಗೊಂಡ್ಬರ್ತೀನಿ, ತಾವೇ ಹೇಳ್ಬೇಕು ಯಾವ್ದಂತ.
ಕಪ್ಪಿ ಕಪ್ಪಿ ನಾಲ್ಕು ಕಾಲಿನ ಕಪ್ಪಿ. ನಾಲ್ಕು ಮೊಳ ತುಳಿ. ಎರಡು ಕಾಲಿಂದು, ಎರಡು ಕಾಲಿನ ಕಪ್ಪಿ.
ಎಲ್ರಿಗೂ ಧನ್ಯವಾದಗಳು. ಸರಿ ಅನ್ಸಿದ್ರೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಈಗ ನಿಮ್ಮ ನೆಚ್ಚಿನ ಜಾನಪದ ಗೀತೆಗಳನ್ನು ತಗೊಂಡ್ಬರ್ತಾ ಇದ್ದಾರೆ ನಮ್ಮ ಎಲ್ಲ ಕಲಾವಿದರು. ತುಂಬ ಹೃದಯದ ಮತ್ತೊಮ್ಮೆ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನ ಶ್ರೀಸನ್ ಸರ್ ಅವರು ಮುಂದುವರಿಸ್ತಾ ಇದ್ದಾರೆ. ಶ್ರೀಸನ್ ಸರ್ ಬಗ್ಗೆ ಹೇಳ್ಬೇಕಂದ್ರ.